ಎರಡು ಸಾವಿರದ ಇಪ್ಪತ್ತೈದರ ಸ್ವಾತಂತ್ರ್ಯ ದಿನಾಚರಣೆಯ ಇಪ್ಪತ್ತು ಸಾಲುಗಳ ಭಾಷಣ. ಗೌರವಾನ್ವಿತ ಗಣ್ಯರೇ, ಮುಖ್ಯ ಗುರುಗಳೇ ಮತ್ತು ಪ್ರೀತಿಯ ಗೆಳೆಯರೆಲ್ಲರಿಗೂ ನಮ್ಮ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯ ಈ ಪವಿತ್ರ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನಾವು ನಮ್ಮ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಇಂದು ನಾವು ನಮ್ಮ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತವು ಬ್ರಿಟಿಷರಿಂದ ಸ್ವತಂತ್ರ ಪಡೆದ ಸುದಿನ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತವು ಬ್ರಿಟಿಷರಿಂದ ಸ್ವತಂತ್ರ ಪಡೆದ ಸುದಿನ. ಈ ದಿನ ನಾವೆಲ್ಲರೂ ಹೆಮ್ಮೆ ಪಡುವ ದಿನವೆಂದರೆ ತಪ್ಪಾಗಲಾರದು. ಈ ಸ್ವಾತಂತ್ರ್ಯಕ್ಕಾಗಿ ಅಲ್ಪ ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಈ ಸ್ವಾತಂತ್ರ್ಯಕ್ಕಾಗಿ ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಯಾರ್ಯಾರಪ್ಪ ಅಂತಂದರೆ ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ಆಜಾದ್, ಸರ್ದಾರ್ ಪಟೇಲ್ ಹಾಗೂ ನಮಗೆ ತಿಳಿಯದ, ಕಣ್ಣಿಗೆ ಕಾಣದ ಎಷ್ಟೋ ಹೋರಾಟಗಾರರ ಶ್ರಮದಿಂದಾಗಿ ಈ ದಿನ ಸಾಧ್ಯವಾಯಿತು. ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ಆಜಾದ್, ಚಂದ್ರ ಸರ್ದಾರ್ ಪಟೇಲ್ ಹಾಗೂ ನಮಗೆ ತಿಳಿಯದ, ಕಣ್ಣಿಗೆ ಕಾಣದ ಎಷ್ಟೋ ಹೋರಾಟಗಾರರ ಶ್ರಮದಿಂದಾಗಿ ಈ ದಿನ ನಮಗೆ ಸಾಧ್ಯವಾಯಿತು. ಅವರ ತ್ಯಾಗದಿಂದಲೇ ಇಂದು ನಾವು ಸ್ವತಂತ್ರವಾಗಿ ಬದುಕುತ್ತಿದ್ದೇವೆ. ಅವರು ಅವತ್ತು ತ್ಯಾಗ ಮಾಡಿದ್ದರಿಂದ ನಾವು ಇವತ್ತು ಸ್ವತಂತ್ರವಾಗಿ ಬದುಕುತ್ತಿದ್ದೇವೆ. ಆದರೆ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಹೋಗುವುದು ನಮ್ಮ ಹೊಣೆ, ನಮ್ಮ ಜವಾಬ್ದಾರಿ. ನಾವು ಸ್ವತಂತ್ರ ಚರಿತ್ರೆಯನ್ನು ಎಂದಿಗೂ ಮರೆಯಬಾರದು, ಇನ್ನೊಬ್ಬರಿಗೂ ತಿಳಿಸಬೇಕು. ಸ್ವತಂತ್ರದ ಇತಿಹಾಸವನ್ನು ನಾವು ಯಾವತ್ತಿಗೂ ಮರೆಯಬಾರದು ಮತ್ತು ಇನ್ನೊಬ್ಬರಿಗೂ ತಿಳಿಸಬೇಕು. ಶಿಕ್ಷಣ, ಶಿಸ್ತು, ಸತ್ಯ, ಶ್ರಮ ಹಾಗೂ ಏಕತೆಯ ಮೂಲಕ ರಾಷ್ಟ್ರವನ್ನು ಮುಂದೆ ಕರೆತರುವ ಹೊಣೆ ನಮ್ಮದು. ಹಿರಿಯ ಹಿರಿಯರು ಕೊಟ್ಟಂತಹ ಈ ಒಂದು ಕೊಡುಗೆಯನ್ನು ನಾವು ಮುಂದೆ ಉಳಿಸಿಕೊಂಡು ಹೋಗಬೇಕು. ಎಲ್ಲ ಧರ್ಮದ ಜನರು ಈ ದಿನವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಎಲ್ಲ ಧರ್ಮದ ಜನರು ಯಾವುದೇ ಭೇದ ಭಾವ ಮಾಡದೆ ಈ ದಿನವನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುತ್ತಾರೆ. ತಾತ್ವಿಕ ಸ್ವಾತಂತ್ರ್ಯ ಸಾಕಾಗದು, ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಅಗತ್ಯ. ಭ್ರಷ್ಟಾಚಾರ, ಉಗ್ರರ ದಾಳಿ, ಬಡತನ ಮತ್ತು ಅಸಮಾನತೆಯಿಂದ ಭಾರತ ಕೂಡಿಕೊಂಡಿದೆ.
ಅವುಗಳೆಲ್ಲವನ್ನು ನಿರ್ಮೂಲನೆ ಮಾಡುವುದು ನಮ್ಮ ಜವಾಬ್ದಾರಿಯೂ ಆಗಿರಬೇಕು. ಇತರ ಅಭಿವೃದ್ಧಿ ಹೊಂದಿದ ದೇಶಗಳಂತೆ ನಾವು ನಮ್ಮ ದೇಶವನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳೋಣ. ನಾವು ಒಗ್ಗಟ್ಟಿನಿಂದ ಜೀವಿಸಿದರೆ ಮಾತ್ರ ನಿಜವಾದ ಸ್ವಾತಂತ್ರ್ಯ ಅರ್ಥಪೂರ್ಣವಾಗುತ್ತದೆ. ಅದಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಬದುಕಬೇಕು. ಅಂದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಅರ್ಥಪೂರ್ಣವಾಗುತ್ತದೆ. ಜಾತಿ, ಮತ, ಭಾಷೆ ಬೇರೆ ಬೇರೆ ಆದರೂ ನಾವು ಎಲ್ಲರೂ ಭಾರತೀಯರು ಎನ್ನುವುದು ನೆನಪಿರಲಿ. ನಾವೆಲ್ಲರೂ ಭಾರತೀಯರು. ಎಲ್ಲರ ಸಹಕಾರದಿಂದ ಮಾತ್ರ ನಿಜವಾದ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತದೆ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.